ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಮಹಂತೇಶ್.
ಹೆಸರು?
ಮಹಂತೇಶ್.
ಮಹಂತೇಶ. ಯಾವೂರು?
ದಾವಣಗೆರೆ ಸರ್ ನಮ್ಮದು.
ದಾವಣಗೆರೆನಾ?
ಹಾಂ.
ಓಕೆ ಓಕೆ. ಬೆಣ್ಣೆ ದೋಸೆ. ಓಕೆ, ದಾವಣಗೆರೆ ಮನೆ ಬಂದೋದ್ರು ಮೋದಿ ಸರ್ ಅವರಲ್ಲಿಗೆ ಅಲ್ವಾ?
ನಮ್ಮ ದಾವಣಗೆರೆ. ಹೌದು ಹೌದು.
ಓಕೆ, ಬೆಣ್ಣೆ ದೋಸೆ ಕೊಟ್ಟರೋ ಇಲ್ಲೋ?
ಖಂಡಿತ, ಯಾವಾಗ ಬೇಕಾದರೂ ಇರುತ್ತೆ.
ಹೌದಾ? <laughs> ಸರಿ, ಓಕೆ. ನಿಮ್ಗೊಂದು ಪ್ರಶ್ನೆ, ಎಲ್ಲ ಒಂದು ಪದ ಹೇಳ್ಕೊಡ್ತೀನಿ, ಅದನ್ನು ಜೋರಾಗಿ ಹೇಳಬೇಕು.
ಓಕೆ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ. ಇದು ಅಂತ 10 ಸತಿ ಹೇಳಿ. ಕೆಂಪು
ಕೆಂಪು ಕುಂಕುಮ ಕಪ್ಪು ಕೆಂಪು ಕುಂಕುಮ
ಕಪ್ಪು ಕಪ್ಪು ಕುಂಕುಮ ಅಲ್ಲ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕೆಂಪು ಕಪ್ಪು.
ಕೆಂಪು ಕೆಂಪು ಕಪ್ಪು ಕೆಂಪು
ಹಾ, ಅವೆರಡೇ ಸೇರಿಸಿ ಅಷ್ಟೇ. ಕೆಂಪ್ಕೋಬೇಡಿ, ಕೆಮ್ಮಕ್ಕೆ ಹೋಗ್ಬಿಡಪ್ಪ.
ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ.
ಕೆಂಪು ಕುಂಕುಮ ಕಪ್ಪು ಕುಂಕುಮ. ಹಾಂ ಹಾಂ, ಜೋರಾಗಿ ಹೇಳಿ. ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ. ಹಾಂ ಸರಿ, ಹೇಳ್ರಿ, ಟ್ರೈ ಮಾಡಿ.
ಕುಂಕುಮ ಅದು ಸ್ಪೀಡ್ ಆಗಲ್ಲ ಹೆಂಗದು ಎರಡು ಕೆಂಪು ಕಂಪು ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಎತ್ತು.
ಹಾಂ, 5 ಸತಿ ಹೇಳಿ.
ನೀವು ನಮ್ಮ ಮಿಸ್ಸಸ್ ಹೇಳ್ತಾರೆ ನನಗದು.
ಎದ್ದೇ ಹೋಗ್ಬಿಟ್ರಲ್ಲಪ್ಪ ಇವರು.
ಅದು ಆ್ಯಕ್ಚುಲಿ
ಬನ್ನಿ, ನೀವು ಹೇಳಿ ಬರ್ರಿ. ಏ ಬನ್ನಿ,
ಏ ನಮ್ಮ ಹುಡುಗ ಹೇಳ್ತಾನೆ ಬರ್ರಿ.
ಏ ಬರ್ರಿ, ಓಡೇ ಹೋಗ್ಬಿಟ್ರಲ್ರಿ.
ಏ TV ಮಾತ್ಯಾನಿ.
Okay, thank you, super try ಮಾಡಿದ್ದೀರಾ, thank you. Hi brother, ನಮಸ್ಕಾರ.
ಹೇಳ್ಬೇಕು ಬ್ರೋ.
ನೀವು ಹೇಳ್ಬೇಕು ಬ್ರೋ ಅಂತೀರಾ? ನಿಮ್ಮ ಹೆಸರೇನು?
ಹಾಂ, ನನ್ನ ಹೆಸರು ಅಭಿ.
ಅಬ್ಬಿ. ಎಲ್ಲಿಂದ ಬಂದಿದ್ದೀರಾ?
ನಾವು ಹಾಸನಿಂದ.
ಹಾಸನ. ಅಯ್ಯೋ, ಹಾಸನದವ್ರು ತುಂಬ ಜನ ಬಂದಿದ್ದಾರೆ ಇವತ್ತು. ಏನು ಸಮಾಚಾರ?
ಹಾಂ, ಹೇಳ್ಬೇಕು ನೀವೇ ದೊಡ್ಡವರು.
ಎಲ್ಲ ಬಸ್ ಮಾಡ್ಕೊಂಡ್ ಬಂದಿದ್ದೀರಾ?
ಹಾಂ, ಬಸ್ಸಲ್ಲೇ ಬಂದು.
ಸೂಪರ್. ಅದೇ ಅನ್ಕೊಂಡು ನಾನು ಗೆಸ್ ಮಾಡಿದೆ. ಓಕೆ, ನಾನು ನಿಮ್ಗೊಂದು ಹೇಳ್ತೀನಿ, ಅದನ್ನು 10 ಸತಿ ಹೇಳ್ಬೇಕಾಯ್ತಾ?
ಹಾಂ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ. ಈ ಸತಿ ಒಂದು 6 ಸತಿ ಹೇಳಿ ನೋಡು ಜೋರಾಗಿ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, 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 ಕೆಂಪು ಕುಂಕುಮ ಕಪ್ಪು ಕುಂಕುಮ.
ಸೂಪರ್ ಬ್ರೋ, ಸಖತ್ತಾಗಿ ಹೇಳಿದ್ರೆ.
Thanks bro.
Super super.
ಎಲ್ಲ
ಹೆಂಗಿದೆ ನೋಡಿ, ತೊದಲು ನೋಡಿ ಒಂದು ಸ್ವಲ್ಪ ಇಲ್ಲ ನಿಮಗೆ. ಸೂಪರ್, ಚೆನ್ನಾಗಿ ಹೇಳಿದ್ರಿ.
ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಿದ್ದೆ
ಪ್ರಾಕ್ಟೀಸ್ ಮಾಡಿದ್ರಾ? ಯಾವಾಗ?
ಸುಮಾರು.
ಸುಮಾರು ವರ್ಷದ ಹಿಂದೆ. ಅದು ಇವಾಗ ನಿಮಗೆ ಉಪಯೋಗಕ್ಕೆ ಬಂತು ನೋಡಿ, ಹೆಂಗ್ ಬಂತು ಅಲ್ವಾ? Thank you. ಬನ್ನಿ ಬ್ರದರ್.
ಏ ಏ ಏನಾಗಲ್ಲ ಬರೋ.
ಏ ಬರ್ರಿ, ಎಂಜಾಯ್ ಮಾಡಬೇಕು, ಹಂಗೆಲ್ಲ ಮಾಡಬಾರ್ದು ನೀವು.